ನಮಸ್ಕಾರ ಬಂಧುಗಳೇ, ನಿಮ್ಮ ಪ್ರೀತಿಯ ಮಗ, ಸ್ನೇಹಿತ, ಗುರು, ಅಣ್ಣ, ತಮ್ಮನಾದ ಶ್ರೀ ಯೋಗ ನರಸಿಂಹ ಸ್ವಾಮಿ ಮಾಡುವ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸುತ್ತಾ, ಅಂಜಲಿ ಅಂಜು ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಸ್ನೇಹಿತರೆ, ನೀವು ನೀವು ಬಂಧುಗಳೇ, ನೀವೆಲ್ಲರೂ ಆರೋಗ್ಯವಾಗಿ ಕ್ಷೇಮವಾಗಿ ಇದ್ದೀರಾ ಅಂತ ತಿಳಿದುಕೊಳ್ಳುತ್ತೇನೆ. ಹಾಗೆ ಸಹ ನಾವು ಸಹ ಸೂಪರವಾಗಿ ಇರ ಇದ್ದೇವೆ. ಇವತ್ತಿನ ವಿಡಿಯೋ ವಿಚಾರ ವಿಚಾರ ಏನಪ್ಪ ಅಂದರೆ, ಮಕ್ಕಳಿಗೆ, ದೊಡ್ಡವರಿಗೆ ಕೆಮ್ಮಲು, ಒಳ ಹೊರಗಡೆ ಯಾವ್ದಾರ ಒಂದು ಪದಾರ್ಥ ಆಹಾರ ತಿಂದುಬಿಟ್ರೆ ಗಂಟಲು ಕೆರೆತ, ಗುರು ಗುರು ಅನ್ನೋದು, ಕೆಮ್ಮಲು ಇದೆಲ್ಲ ಇರ್ತದೆ. ಆಮೇಲೆ ಜೀರ್ಣಶಕ್ತಿ ಆಗಲ್ಲ, ಆಮೇಲೆ ಹೊಟ್ಟೆ ಉಬ್ಸು ಉಬ್ಸೋ ಥರ ಆಗ್ತದೆ, ಊಟ ಮಾಡೋದಕ್ಕೆ ಆಗಲ್ಲ, ಹೀಗೆಲ್ಲ ಆಗುತ್ತದೆ. ಅದಕ್ಕೆ ಒಂದು ತಮ್ಮ ಮುಂದೆ ಸರಳವಾದ ಪರಿಹಾರ ತೆಗೆದುಕೊಂಡು ಬಂದಿರು ಬಂದಿರುತ್ತೇನೆ. ಏನಪ್ಪ ಅಂದರೆ, ಬಿ ವಿ ಪಂಡಿತ್ ರೆಡಿಯವರು ನಂಜನಗೂಡು ಅವರು ರೆಡಿ ಮಾಡಿರುವಂತಹ talisadi churnaವನ್ನು ನಿಮ್ಮ ಮುಂದೆ ಪರ ಪರಿಚಯ ಮಾಡಿಸಿಕೊಳ್ಳುವುದಕ್ಕೆ ಬಂದಿದ್ದೇನೆ ಬಂಧುಗಳೇ. ಹಾಗೆ ಈ ಚೂರ್ಣವನ್ನು ವೀಳ್ಯದೆಲೆ ಮೇಲೆ ಅರ್ಧ ಟೀ ಸ್ಪೂನ್ ಹಾಕಿಕೊಂಡು ಜೇನುತುಪ್ಪ ಮಿಶ್ರಣ ಮಾಡಿ ನೆಕ್ ತಗೊಂಡ್ರೆ, ಸೇವನೆ ಮಾಡಿದ್ರೆ ಆ ಜೀರ್ಣಶಕ್ತಿ ಚೆನ್ನಾಗಾಗ್ತದೆ, ಆರೋಗ್ಯ ಚೆನ್ನಾಗಾಗ್ತದೆ. ನಮ್ಮ ಶರೀರದಲ್ಲಿ ಈ ಒಂದು ಯಾವುದೇ ಸಮಸ್ಯೆ ಇದ್ರೂ ಪರಿಹಾರ ಆಗುತ್ತದೆ. ಸ್ನೇಹಿತರೆ, ಈ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ದವರು ದಯವಿಟ್ಟು ನಾ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರೋಂತಹ ಗಂಟೆಯನ್ನು ಪ್ರೆಸ್ ಮಾಡಿ, ಆಲು ಅಂತ ಆಯ್ಕೆ ಮಾಡಿ, ಕ ಸಮಯ ಕಮೆಂಟ್ ಮಾಡಿ, ಸಪ ಸಹಕಾರ ಕೊಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದು ಒಂದು ಅಂಗವಿಕಲರು ಮಾಡಿರುವ ಚಾನಲ್ ಆಗಿರುತ್ತದೆ. ನಿಮ್ಮ ಪ್ರೀತಿ ಆಶೀರ್ವಾದ ಸದಾಕಾಲ ನಮಗೆ ಬೇಕು. ಸರ್ವ ಜನೋ ಸುಖಿನೋ ಭವಂತು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.